ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel. ನಾನು ರೇವತಿ. ಇವತ್ತು ನಾವು ಮಾಡ್ತಾ ಇರೋ ಅಡುಗೆ ಆರ್ಕ ಸಿರಿಧಾನ್ಯದಿಂದ ಉಪ್ಪಿಟ್ಟು. ಬನ್ನಿ, ಇದನ್ನು ಹೇಗೆ ಮಾಡೋದು ಮತ್ತು ಅದ್ರ ನ್ಯೂಟ್ರಿಷನ್ ವ್ಯಾಲ್ಯೂಸ್ ಏನು ಅಂತೇಳಿ ಈ ವಿಡಿಯೋದಲ್ಲಿ ನಾವು ತಿಳಿತಾ ಹೋಗೋಣ. ಇದ್ರ ಇಂಗ್ರೀಡಿಯೆಂಟ್ಸ್ ಏನು ಬೇಕು ಅಂದರೆ, ನಾನಿಲ್ಲಿ 100 ಗ್ರಾಮ್ನಷ್ಟು ಆರ್ಕ ತೊಗೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಅರ್ಧ ಲೋಟದಷ್ಟು ಎಣ್ಣೆ, ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನ್ ಉಪ್ಪು, ಒಂದು ಪಿಂಚಷ್ಟು ಅರಿಶಿನ ಪುಡಿ, ಮತ್ತು ಕರಿಬೇವು ಸೊಪ್ಪು ಒಂದೆಸಲು, ಒಂದು ಬೌಲು ತೆಂಗಿನಕಾಯಿ ತುರಿ, 2 ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು, 5-6 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಶುಂಠಿ, ಒಂದು ಈರುಳ್ಳಿ, ಅರ್ಧ ಹೋಳ್ನಷ್ಟು ನಿಂಬೆಹಣ್ಣು, ಒಂದು ಸ್ಪೂನಷ್ಟು ಸಬ್ಬಾಗಿ ಸೊಪ್ಪು, ಒಂದು ಹಚ್ಚಿರುವಂಥ ಟೊಮೊಟೊ. ನಾವು ಬಾಣಲೆ ಬಿಸಿ ಇಟ್ಕೊಂಡು ಸ್ವಲ್ಪ ಆರ್ಕನ ಹುರಿಬೇಕು. ಇದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಮತ್ತು ಒಳ್ಳೆ ಘಮ ಬರುತ್ತೆ. ಅಲ್ಲಿವರೆಗೂ 5 ನಿಮಿಷ ಆಗೋಷ್ಟು ಹುರಿಬೇಕಾಗುತ್ತೆ. ನಾವು ಇದ್ರ ನ್ಯೂಟ್ರಿಷನ್ ವ್ಯಾಲ್ಯೂಸ್ ನೋಡೋದಾದರೆ, ಇದರಲ್ಲಿ ಫೈಬರ್ ಹೆಚ್ಚಾಗಿರೋದ್ರಿಂದ ಗ್ಲೂಕೋಸು ನಿಧಾನಕ್ಕೆ ರಿಲೀಸ್ ಮಾಡುತ್ತೆ. ನಾವು ಗೋಧಿ, ಅಕ್ಕಿ ಆಹಾರಗಳನ್ನು ತಿಂದಾಗ 20 ನಿಮಿಷದಿಂದ ಅರ್ಧ ಗಂಟೆ ಒಳಗಡೆ ಗ್ಲೂಕೋಸ್ ರಿಲೀಸ್ ಮಾಡುತ್ತೆ. ಮತ್ತು 1 ಗಂಟೆ ಮೇಲೆ ಆಗಲೇ ನಮಗೆ ಕ್ರೇವಿಂಗ್ ಶುರುವಾಗುತ್ತೆ. ಆದರೆ ಸಿರಿಧಾನ್ಯಗಳ ಊಟ ಆ ಥರ ಇರೋದಿಲ್ಲ. ಇದು 5-6 ಗಂಟೆ ಬೇಕು ನಮ್ಮ ದೇಹಕ್ಕೆ ಗ್ಲೂಕೋಸ್ ರಿಲೀಸ್ ಮಾಡೋದಕ್ಕೆ. ಹಂಗಾಗಿ ನಿಧಾನಕ್ಕೆ ನಮ್ಮ ರಕ್ತಕ್ಕೆ ಗ್ಲೂಕೋಸನ್ನು ಸೇರಿಸೋದ್ರಿಂದ ಇದು ನಮಗೆ ಫ್ಯಾಟ್ ಕಡಿಮೆ ಮಾಡುತ್ತೆ, ಕೊಲೆಸ್ಟ್ರಾಲ್ ಕಡಿಮೆ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ನೋಡಿ, ಈಗ ಹುರಿದಿದ್ದಾಯಿತು. ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಬ್ಲೆಂಡ್ ಮಾಡ್ಕೊಬೇಕು. ನಾವು ಒಂದು ಅಕ್ಕಿ 2 ಉಪ್ಪಾಗೋಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವು ಅದಕ್ಕೆ ನೋಡಿ, ನಾನಿಲ್ಲಿ ಪಾತ್ರೆಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಅರ್ಧ ಲೋಟದಷ್ಟು ಎಣ್ಣೆ ಹಾಕ್ಕೊಬೋದು. ನೀವು ತುಪ್ಪ ಬೇಕಿದ್ದರೂ ಕೂಡ ಹಾಕ್ಕೊಬೋದು. ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ಇದನ್ನು ಸ್ವಲ್ಪ ಕೈಯಾಡಿಸ್ಕೊಬೇಕು, ಕೆಂಪಗಾಗಬೇಕು. ಕಡಲೆಬೇಳೆ ಕೆಂಪಗಾದಮೇಲೆ ನಾನು ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಮೊದಲೇ ಹಾಕ್ಕೊಬೇಕು, ಚೆನ್ನಾಗಿ ಬಾಡ್ಕೊಂಡು ಅದು ಖಾರ ಎಲ್ಲ ಬಿಟ್ಕೊಬೇಕಲ್ಲ. ನಂತರ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಕೂಡ ಸ್ವಲ್ಪ ಬಾಡಿಸ್ಕೊಳ್ರಿ. ಅದಾದಮೇಲೆ ನಾನು ಸಬಾಕ್ ಸೊಪ್ಪು ಹಾಕ್ತಾಯಿದ್ದೀನಿ. ಸಬಾಕ್ ಸೊಪ್ಪು ಹಾಕಿದ್ರೆ ಒಳ್ಳೆ ಸ್ಮೆಲ್ ಬರುತ್ತೆ ಉಪ್ಪಿಟ್ಟು. ನಾವಂತೂ ಕಂಪಲ್ಸರಿ ಯೂಸ್ ಮಾಡ್ತೀವಿ. ನೀವು ಯಾರು ಯೂಸ್ ಮಾಡ್ತೀರೋ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಇದಕ್ಕೆ ನಾನೀಗ ಹಚ್ಚಿಟ್ಕೊಂಡಿದ್ದಂಥ ಟೊಮೆಟೊ ಹಣ್ಣು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಫಾರಮ್ ಟೊಮೆಟೊ ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಹುಳಿ ಟೊಮೆಟೊ ಕೂಡ ಆ್ಯಡ್ ಮಾಡ್ಕೊಬೋದು. ಮತ್ತು ಇದಕ್ಕೆ ಬೇರೆ ತರಕಾರಿಗಳನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ಶುಂಠಿ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಬಟಾಣಿ ಹಾಕ್ಬೋದು, ವೆಜಿಟೇಬಲ್ಸ್ ಕೂಡ ಕಟ್ ಮಾಡಿ ಈ ಟೈಮಲ್ಲಿ ಸೇರಿಸ್ಕೊಬೋದು. ನೋಡಿ, ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಹಾಕೋದ್ರಿಂದ ನಮ್ಮ ತರಕಾರಿ ಕಲರ್ಸ್ ಎಲ್ಲ ಹಾಗೇ ಇರುತ್ತೆ, ಕಲರ್ಫುಲ್ಲಾಗಿ ಕಾಣುತ್ತೆ. ಉಪ್ಪು ಹಾಕೋದ್ರಿಂದ ಬೇಗ ಎಣ್ಣೆಯಲ್ಲಿ ಮ್ಯಾಶ್ ಆಗುತ್ತೆ ನಾವು ಬೆಂದಿರೋಂಥ ತರಕಾರಿ.
ನೋಡಿ, ಈಗ ಒಗ್ಗರಣೆ ರೆಡಿ ಆಯಿತು. ನಾನು ಇದಕ್ಕೆ ಕೊನೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕೊನೆಯಲ್ಲಿ ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಅದು ಗ್ರೀನಿಶ್ ಆಗೇ ಇರುತ್ತೆ ಕರ್ಬೇವಿನ ಸೊಪ್ಪು. ಮೊದಲೇ ಹಾಕಿದ್ರೆ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ಇದಾದಮೇಲೆ ನಾನು ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಕಾಯಿ ತುರಿನ ಹುರಿಬೇಕು ಅಂತ ಏನಿಲ್ಲ, ನಾವು ಇದನ್ನು ಮತ್ತೆ ಬೇಯಿಸೋದ್ರಿಂದ ನಾವು ಕೊನೆಯಲ್ಲಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ, ಈಗ ಒಗ್ಗರಣೆ ರೆಡಿ ಆಯಿತು. ಈ ಟೈಮಲ್ಲಿ ನಾನು ಕಾಯಿಸಿಟ್ಕೊಂಡಿರೋಂಥ ನೀರು ಸೇರಿಸ್ತಾ ಇದ್ದೀನಿ. ಒಂದು ಲೋಟ ಅಕ್ಕಿಗೆ 3 ಲೋಟ ಅಳತೆಯಷ್ಟು ಉಪ್ಪಿಟ್ಟಿಗೆ ನೀರು ಹಾಕ್ಕೊಬೇಕು ಯಾವಾಗಲೂ. 1:3 ಅಳತೆಯಲ್ಲಿ ನೀರು ಕಾಯಿಸಿದ್ದೆ ನಾನು, ಅದನ್ನೇ ಹಾಕ್ತಾಯಿದ್ದೀನಿ. ನಾವು ಅನ್ನಕ್ಕಾದರೆ 1:2 ಅಳತೆನಲ್ಲಿ ಹಾಕ್ತೀವಿ, ಉಪ್ಪಿಟ್ಟಿಗಾದರೆ 1:3 ಅಳತೆನಲ್ಲಿ ಹಾಕಬೇಕು. ರವೆ ಹುರಿದಿರ್ತೀವಲ್ವ ನಾವು, ಅದಕ್ಕೆ ಸ್ವಲ್ಪ ಹೆಚ್ಚಿಗೆ ನೀರು ತಗೊಳುತ್ತೆ. ನೋಡಿ, ಈಗ ಕುದೀತಾ ಇದೆ. ನಿಧಾನಕ್ಕೆ ನಾನು ಪುಡಿ ಮಾಡ್ಕೊಂಡಿದ್ದಂಥ ಆರ್ಕ ಧಾನ್ಯನ ಸೇರಿಸ್ತಾ ಇದ್ದೀನಿ. ಕೈ ಆಡಿಸ್ತಾ ಇರಬೇಕು ಮತ್ತು ನಿಧಾನಕ್ಕೆ ಹಾಕ್ಕೊಬೇಕು. ಇದು ಇದೇ ಹದದಲ್ಲಿರಬೇಕು. ಸ್ವಲ್ಪ ನೀರು ನೀರು ಅನ್ಸಿದ್ರೇನೆ ಅದು ಬೆಂದು ಅಳ್ಕೊಳ್ಳೋ ಅಷ್ಟೊತ್ತಿಗೆ ನೀರು ಕಡಿಮೆ ಆಗುತ್ತೆ. ನಾವು ಇದನ್ನಿವಾಗ ಸ್ಟೌವನ್ನು ಸಿಮ್ಮಲ್ಲಿಟ್ಟು 10 ನಿಮಿಷ ಬೇಯಕ್ಕೆ ಬಿಟ್ಬಿಡಬೇಕು. ಅದಾದಮೇಲೆ ನಮಗೆ ಉಪ್ಪಿಟ್ಟು ರೆಡಿಯಾಗಿರುತ್ತೆ. ನೋಡಿ, ಮಧ್ಯೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ನೀರು ಸಾಲ್ದಂಗೆ ಆಗಿದೆ ಅಥವಾ ತಳ ಹಿಡ್ದಿದೆಯಾ ಅಂತೇಳ್ಬಿಟ್ಟು. ನನಗಿಲ್ಲಿ ಕರೆಕ್ಟಾಗಿ ಆಗಿದೆ. ಉಪ್ಪಿಟ್ಟು ರೆಡಿ ಆಯಿತು. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಚಟ್ನಿ ಜೊತೆ ಚೆನ್ನಾಗಿರುತ್ತೆ, ಅಥವಾ ಮೊಸರು ರಾಯ್ತ ಕೂಡ ಮಾಡ್ಕೊಬೋದು. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ ಗಾರ್ನಿಷಿಂಗ್ಗೆ. ಮತ್ತು ಅರ್ಧ ಹೋಳು ನಿಂಬೆಹಣ್ಣು ಕೂಡ ಹಿಂಡ್ತಾ ಇದ್ದೀನಿ. ಯಾವತ್ತು ನಿಂಬೆಹಣ್ಣನ್ನು ಲಾಸ್ಟಲ್ಲಿ ಹಾಕಬೇಕು, ಸ್ಟವ್ ಆಫ್ ಮಾಡಿದ ಮೇಲೆ. ನೋಡಿ, ನನಗೆ ಕರೆಕ್ಟಾಗಿ ಒಳ್ಳೆ ಸ್ಮೂತಾದ Aarka uppittu ರೆಡಿಯಾಗಿದೆ. ಕಲರ್ಫುಲ್ಲಾಗಿ ಕೂಡ ಇದೆ. ನೀವು ಮಾಡಿ ನಿಮ್ಮ ಆರೋಗ್ಯನ ವೃದ್ಧಿ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ತೆ. ದಯವಿಟ್ಟು ನಮ್ಮ ಅಡುಗೆ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಮತ್ತು ಇದನ್ನು ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ. Thank you for watching.